ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ತರದ ಕೆಲವೊಂದು ಭಯಗಳು ನಿಮ್ಮಲ್ಲಿ ಕಾಡ್ತಾ ಇದೆ ಅಂತ ಅಂದ್ರೆ ಶ್ರೀ ರಾಯರು ನಿಮ್ಮನ್ನ ಖಂಡಿತವಾಗ್ಲೂ ಕೂಡ ಜೊತೆಗಿದ್ದಾರೆ, ನಿಮ್ ಜೊತೆಗೆ ನಿಮ್ಮನ್ನ ನೋಡ್ತಾ ಇದ್ದಾರೆ ಅಂತ ಅರ್ಥ. ಇದು ನನ್ನ ನಂಬಿಕೆ, ಸತ್ಯ ಕೂಡ ಅಂತ ನಂಬುವಂತವನು ನಾನು. ನೋಡಿ, ಗೊತ್ತಿಲ್ಲದೆ ಇರುವಾಗ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ಬಿಟ್ಟಿರ್ತೀವಿ. ನಾನು ಕೂಡ ಮಾಡಿರ್ತೀನಿ, ನಿಮ್ ಜೀವನದಲ್ಲಿ ನೀವು ಕೂಡ ಖಂಡಿತವಾಗ್ಲೂ ಕೂಡ ಮಾಡಿರ್ತೀರಾ. ಆದ್ರೆ ತಿಳುವಳಿಕೆ ಬಂದ್ಮೇಲೆ, ನಮ್ಗೆ ಗೊತ್ತಾದ್ಮೇಲೆ ಮಾಡುವಂತಹ ತಪ್ಪುಗಳಿದೆ ಅಲ್ವಾ, ಖಂಡಿತವಾಗ್ಲೂ ಕೂಡ ಅದು ದೊಡ್ಡ ತಪ್ಪು ಅಂತಾನೆ ಹೇಳೋಕ್ ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಗೊತ್ತಿಲ್ಲದೆ ಇರುವಾಗ ಏನ್ ಮಾಡ್ತೀವಲ್ವಾ, ಅದೆಲ್ಲವೂ ಕೂಡ ಗೊತ್ತಿಲ್ಲದೆ ಆಗಿದೆ ತಪ್ಪು ಅಂತ ಭಾವಿಸ್ಬೋದು. ಆದ್ರೆ ಗೊತ್ತಾದ್ಮೇಲೆ ನಡೆಯುವಂತದ್ದು ಪಾಪದ ಕೆಲ್ಸನೇ ಆಗಿರುತ್ತೆ. ತಪ್ಪಾಗ್ಲಿಕ್ಕಿಲ್ಲ ಈ ತರ ಹೇಳಿದ್ರೆ ಪಾಪದ ಕೆಲ್ಸನೇ ಆಗಿರುತ್ತೆ. ಗೊತ್ತಾದ್ಮೇಲೂ ಕೂಡ ತಪ್ಪುಗಳನ್ನ ಮಾಡಕ್ ಶುರು ಮಾಡಿದ್ರೆ, ಅದು ತಪ್ಪು ಅಂತ ಗೊತ್ತಿದ್ಮೇಲೂ ಕೂಡ ನಾವು ಮಾಡಕ್ ಶುರು ಮಾಡಿದ್ರೆ ಖಂಡಿತ ಅದು ಪಾಪದ ಕೆಲಸ ಆಗಿರುತ್ತೆ. ನೋಡಿ, ಶ್ರೀ ರಾಯರನ್ನ ನಾವು ಸಂಪೂರ್ಣವಾಗಿ ನಂಬಿದ್ಮೇಲೆ ಇಲ್ಲಿ ರಾಯರನ್ನ ಪೂಜಿಸುವಂತವ್ರು ಇದ್ದಾರೆ, ಅವರ ಒಂದು ಆಶೀರ್ವಾದವನ್ನ ಪಡ್ಕೋಬೇಕಂತ ಪೂಜಿಸುವಂತವ್ರು ಕೂಡ ಇದ್ದಾರೆ. ಶ್ರೀ ರಾಯರ ಆಶೀರ್ವಾದವನ್ನ ಪಡ್ಕೊಂಡು ನಮ್ ಜೀವನ ಪಾವನ ಆಯ್ತಪ್ಪ ಅಂತ ಕೊನೆಯವರೆಗೂ ಕೂಡ ರಾಯರ ಸೇವೆನ ನಿಷ್ಕಲ್ಮಶ ಮನಸ್ಸಿಂದ ರಾಯರ ಸೇವೆನ ಮಾಡ್ಕೊಂಡು ಹೋಗುವಂತವ್ರು ಕೂಡ ತುಂಬಾ ಜನ ಇದ್ದಾರೆ. ಜೊತೆಗೆ ರಾಯರ ಅನುಗ್ರಹಕ್ಕಾಗಿ ತುಂಬಾನೇ ಕಾಯ್ತಾ ಇರೋರು ಕೂಡ ಇದ್ದಾರೆ. ರಾಯರ ಆಶೀರ್ವಾದ ಮಾಡ್ಬೇಕು ನಮ್ಗೆ, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಕಾಯೋರು ಕೂಡ ಇದ್ದಾರೆ. ಆದರೆ ರಾಯರ ಆಶೀರ್ವಾದ ನಮ್ಗಾದ್ಮೇಲೆ ಎಲ್ಲೋ ಒಂದ್ ಕಡೆ ನಮ್ ಜೀವನದಲ್ಲಿ ಆ ಬಗೆಹರಿದೇ ಇರುವಂತಹ ಕಷ್ಟಗಳೆಲ್ಲವೂ ಕೂಡ ಬಗೆಹರಿಯದೇ ಇರುವಂತಹ ಕಷ್ಟಗಳೆಲ್ಲವೂ ಕೂಡ ಬಗೆಹರಿತಾ ಇದೆ. ಏನೋ ಒಂದು ಚಿಕ್ಕದಾದಂತ ಒಂದು ದಾರಿ ಕೊಟ್ಟಿದ್ದಾರೆ ರಾಯರು, ನಾವು ಚೆನ್ನಾಗಿದೀವಪ್ಪ ಅಂತ ನಮ್ಮ ಗಮನಕ್ಕೆ ಬಂದ್ಮೇಲೆ ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳು ಖಂಡಿತ ಬರ್ಬೇಕಾಗತ್ತೆ. ಕೆಲವೊಂದು ಮಾತುಗಳು ಕಹಿ ಅಂತ ಅನಿಸ್ಬೋದು. ಆದ್ರೆ ಈ ಒಂದು ವಿಡಿಯೋನ ಮಾಡ್ತಿರುವಂತ ಉದ್ದೇಶ ಏನಂತ ಅಂದ್ರೆ ಸ್ನೇಹಿತರೆ, ಎಲ್ಲರೂ ಕೂಡ ಬದಲಾಗೋಣ. ಕೆಲವರು ನಾವು ಎಲ್ಲರಲ್ಲೂ ಕೂಡ ಇರುತ್ತೆ. ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ನಡೀತಾ ಇದೆ ಇದು, ಅದನ್ನ ನಾವು ಕೆಲವರಲ್ಲಿ ನಡೀತಿರತಕ್ಕಂಥದ್ನ ತಿದ್ಕೊಲೇಬೇಕಾಗತ್ತೆ. ಏನಪ್ಪಾ ಹಾಗಾದ್ರೆ ನೋಡಿ, ಶ್ರೀ ರಾಯರ ಮಠಕ್ಕೆ ನಾವು ಹೋದ್ವಿ ಅಂತ ಅಂದ್ರೆ ಶ್ರೀ ರಾಯರಲ್ಲಿದ್ದಾರೆ, ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ನೋದು ನಮ್ಮಲ್ಲಿ ಇರ್ಬೇಕಂತ ನಾನು ತುಂಬಾ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದು ಬೃಂದಾವನ ಅಲ್ಲ, ರಾಯರ್ ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ ತಲೆಯಲ್ಲಿ ಇರ್ಲೇಬೇಕಾಗತ್ತೆ. ಹೌದಾ, ನಿಜಾನಾ? ಆದ್ರೆ ಕೆಲವರ ಗಮನ ಆ ಕಡೆ ಈ ಕಡೆ ಹೋಗುತ್ತೆ, ಆ ಕಡೆ ಈ ಕಡೆ ಹೋಗುತ್ತೆ. ಎಲ್ರು ಅಂತ ನಾನು ಹೇಳ್ತಾ ಇಲ್ಲ, ಕೆಲವರದ್ದು ಗಮನ, ಅದು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಯಾರಾದ್ರೂ ಕೂಡ ಆಗಿರ್ಬೋದು, ಯಾರನ್ನೋ ಬೇರೆಯವ್ರನ್ನ ನೋಡುವಂಥದ್ದು, ಬೇರೆ ದೃಷ್ಟಿಯಿಂದ ನೋಡುವಂಥದ್ದು ಮಠಗಳಲ್ಲಿ ನಡೀತಾ ಇದೆ. ಇದು ಕಹಿ ಅನಿಸ್ಬೋದು, ಆದ್ರೆ ಇದು ಸರಿ ಪಡಿಸ್ಕೋಬೇಕಂತ ಮಾಡ್ತಾ ಇದ್ದೀನಿ ಉದ್ದೇಶ, ಆಯ್ತಾ? ನನ್ನ ಉದ್ದೇಶ ಏನಂತ ಅಂದ್ರೆ, ಇದ್ದಾರೆ ಕೆಲವರು ಹೇಳದೆ ಇರ್ಬೋದು, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಏನಂತ ಅಂದ್ರೆ, ಮಠಗಳಿಗೆ ಹೋದಾಗ ನಾವ್ ಎದಕ್ ಹೋಗಿರ್ತೀವಿ? ರಾಯರ ದರ್ಶನವನ್ನ ಪಡ್ಕೋಬೇಕಂತ ಹೋಗಿರ್ತೀವಿ. ನಮಗೂ ಕೂಡ ಒಂದ್ ಸುಖ ಶಾಂತಿ ನೆಮ್ಮದಿನ ಕೊಡು ದೇವ ಅಂತ ಕೇಳ್ಕೊಳಕ್ ಹೋಗಿರ್ತೀವಿ. ಅಂದ್ಮೇಲೆ ನಾವೇನ್ ಮಾಡ್ಬೇಕಂದ್ರೆ, ಶ್ರೀ ರಾಯರ ದರ್ಶನಕ್ಕೆ ಹೋದಾಗ ನಾವು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಭಯದಲ್ಲಿರ್ಬೇಕು.
ಯಾರನ್ನಾದ್ರೂ ಕೂಡ ನಾವು ನೋಡ್ತಾ ಇದೀವಿ ಅಂತ ಅಂದ್ರೆ ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಏನೇ ಅಂತ ಅನ್ಕೊಳ್ಳಿ, ಯಾರೊಬ್ರನ್ನ ಏನೋ ಬೇರೆ ಗಮನ, ನಮ್ ಗಮನ ಬೇರೆ ಅದಕ್ಕೂ ಹೋಗ್ತಾ ಇದೆ ಅಂತ ಅಂದಾಗ ಮನಸ್ಸು ಜಾರತ್ತೆ, ಕಣ್ಣು ಕೂಡ ಜಾರತ್ತೆ. ಹೇಳ್ತಾ ಇದೀನಿ ನಾನು, ಆಗತ್ತೆ ಈ ತಪ್ಪುಗಳು. ಆದ್ರೆ ನಾನೇನ್ ಹೇಳ್ತಾ ಇದ್ದೀನಿ, ಆ ಕ್ಷಣಕ್ಕೆ ನಮ್ಗೆ ನೆನಪು ಬರ್ಬೇಕು. ಆ ನೆನಪು ಬಂತು ಅಂದ್ರೆ ರಾಯರು ನಿಮ್ಮೊಳಗೆ ಇದ್ದಾರೆ, ರಾಯರು ಪರಿಪೂರ್ಣವಾಗಿ ನಿಮ್ಮನ್ನ ಪರಿಪೂರ್ಣರಾಗಿ ಮಾಡುವಂತಹ ಸಮಯ ಬಂದಿದೆ ಅಂತ ಅರ್ಥ. ಅದು ಎಲ್ಲೋ ಗಮನ ಹೋಗ್ತಿದೆ ಅಂದ್ರೆ ನಿಮ್ಗೊಂದ್ ಭಯ ಕಾಡ್ಬೇಕು, ಏ ಬೇಡಪ್ಪ ರಾಯರ್ ನೋಡ್ತಾ ಇದ್ದಾರೆ, ರಾಯರ್ ನೋಡ್ತಾ, ನೀವ್ ಯಾರೋ ನೋಡ್ತಾ ಇದ್ರ ಅನ್ಕೊಳ್ಳಿ, ಅವ್ರ ಪಕ್ಕದವ್ರು ಯಾರೋ ನಿಮ್ಮನ್ನ ನೋಡಿದ್ರೆ ಒಂದ್ ಭಯ ಆಗತ್ತಲ್ಲ, ಆ ರೀತಿ ನಿಮ್ಗೆ ಭಯ ಆಗ್ಬೇಕು. ಮಾತಿನ ಅರ್ಥ ಅರ್ಥ ಆಯ್ತಾ? ನಾನು ಏನ್ ಹೇಳ್ತಾ ಇದೀನಿ ಅಂತ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇವಾಗ ಯಾರೋ ನೀವು ನೋಡ್ತಾ ಇದ್ರೆ ಬೇಡಪ್ಪ ರಾಯರಿದ್ದಾರೆ, ನಾನು ಏಂತಕ್ ಬಂದಿದ್ದೀನಿ, ನಾನ್ ರಾಯರ ದರ್ಶನವನ್ನ ಪಡ್ಕೊಳಕ್ ಬಂದಿದ್ದೀನಿ, ಎದಕ್ಕೋಸ್ಕರ ಬಂದಿದ್ದೀನಿ, ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಕಷ್ಟ ಇದೆ ನನ್ಗೆ, ನನಗೂ ಕೂಡ ಒಳ್ಳೇದ್ ಮಾಡ್ಬೇಕಂತ ರಾಯರ ಮಠಕ್ ಬಂದು ಈ ತರ ಎಲ್ಲ ನಾನು ಯಾರನ್ನೋ ನೋಡುವಂತದ್ನ, ಏನೋ ಮಾಡುವಂತದ್ನ, ಕಣ್ಣು ಒಳ್ಳೇದ್ನು ನೋಡುತ್ತೆ ಕೆಟ್ಟದ್ದು ನೋಡುತ್ತೆ, ಏನೋ ಒಂದ್ ಮಾಡ್ತಾ ಇದೀನಿ ಅಂತ ಅಂದ್ರೆ ರಾಯರ್ ನನ್ಗೆ ಹೆಂಗ ಆಶೀರ್ವಾದ ಮಾಡ್ತಾರೆ? ಇದು ರಾಯರ ಮಠಕ್ ಹೋದಾಗ ಅಂತ ಅಲ್ಲ, ನಾವು ಪ್ರತಿ ಕ್ಷಣ ಕೂಡ ಇದು ಇರ್ಬೇಕು ನಮ್ಮಲ್ಲಿ. ನಾವು ಯಾರಿಗಾದ್ರೂ ಒಬ್ರಿಗೆ ಏನಾದ್ರೂ ಅಪ್ಪಿತಪ್ಪಿ ಅಂದ್ರೆ ಯಾರೋ ಏನೋ ಇರ್ತಾರಂತ ಅನ್ಕೊಳ್ಳಿ, ನಾವು ಹೆಂಗಂತ ಅಂದ್ರೆ ನಮ್ ಬಗ್ಗೆ ಯಾರಾದ್ರೂ ಕೆಟ್ಟದಾಗಿ ಏನಾದ್ರೂ ತಪ್ಪಾಗಿ ಮಾತಾಡಿದಾಗ ಅವಾಗ ಮಾತಾಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಅದನ್ನ ಅತಿಯಾದ ತಪ್ಪು ಅಂತ ನಾನು ಹೇಳಲ್ಲ. ಯಾಕಂದ್ರೆ ದೇವ್ರು ನಮ್ಗೆ ರೋಷ ಅನ್ನೋದು ಕೊಟ್ಟಿದ್ದೆ ಅದಕ್ಕೋಸ್ಕರ ಮಾತಾಡ್ಬೋದು, ಖಂಡಿತವಾಗ್ಲೂ ಇಲ್ಲ. ಯಾರೋ ನಿಮ್ಗೇನೋ ಅಂದ್ರು ಅಂತ ಅಂದ್ರೆ ಪೂರ್ತಿಯಾಗಿ ನಾವು ಅಮಾಯಕರ ತರ ಮೌನವಾಗಿದ್ರು ಕೂಡ ಜನಗಳು ಮಾತಾಡ್ತಾರೆ. ಆದ್ರೆ ನಾನ್ ಹೇಳುವಂತದ್ದೇನಂದ್ರೆ ಸ್ವಲ್ಪ ತಾಳ್ಮೆ ತಗೊಂಡು ಅತಿಯಾದಾಗ ಮಾತಾಡ್ಬೇಕು, ಆಯ್ತಾ? ಆದ್ರೆ ನಾನ್ ಹೇಳುವಂತದ್ದೇನಂದ್ರೆ ಸುಮ್ ಸುಮ್ನೆ ಯಾರನ್ನು ಕೂಡ ನಾವು ದ್ವೇಷ ಮಾಡ್ಬಾರ್ದು, ಯಾರ ಬಗ್ಗೆನೂ ಕೂಡ ಕೆಟ್ಟದಾಗಿ ನಾವು ಮಾತಾಡ್ಬಾರ್ದು, ಯಾರ ಬಗ್ಗೆ ಕೂಡ ಕೆಟ್ಟ ಆಲೋಚನೆಗಳನ್ನ ಇಟ್ಕೋಬಾರ್ದು. ನಾನು ಹೇಳುವಂತದ್ದು ಏನಂತ ಅಂದ್ರೆ ರಾಯರು ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ಕೊಳ್ಳಿ, ಯಾರಿಗೋ ಏನೋ ನಾವುಗಳು ಕೆಟ್ಟದ್ನ ಬಯಸ್ತಾ ಇದೀವಿ ಅಂತ ಅಂದ್ರೆ, ಅಯ್ಯೋ ನನಗ್ ರಾಯರ್ ಹೆಂಗ್ ಒಳ್ಳೇದ್ ಮಾಡ್ತಾರೆ, ನಾನು ಅವ್ರಿಗೆ ಕೆಟ್ಟದ್ನ ಬಯಸ್ತಾ ಇದ್ದೀನಿ, ನನ್ ಕಷ್ಟನ ರಾಯರ ಹತ್ರ ಹೇಳ್ಕೋಬೇಕಾದ್ರೆ ರಾಯರ್ ನನ್ಗೆ ಹೆಂಗ್ ಇದು ಮಾಡ್ತಾರೆ, ಇವತ್ತು ಯಾರ ಬಗ್ಗೆನೋ ನಾನ್ ಕೆಟ್ಟದಾಗ ಮಾತಾಡ್ತಿದೀನಿ ಅಂದಾಗ ದೇವ್ರು ನನ್ನ ನೋಡ್ತಾ ಇದ್ದಾರೆ, ಬೇಡಪ್ಪ ಬೇಡ, ಯಾಕಂದ್ರೆ ನನಗೂ ಕೂಡ ಕುಟುಂಬ ಇದೆ, ನನ್ನ ತಂದೆ ತಾಯಿಗಳನ್ನ, ನನ್ನ ಮನೆಯವ್ರನ್ನ, ಫ್ಯಾಮಿಲಿ ಇರುತ್ತೆ ಎಷ್ಟೋ ಜನಕ್ಕೆ, ನನ್ಗೆ ನನ್ನ ಹೆಂಡತಿ ಮಕ್ಕಳನ್ನ, ನನ್ನ ಒಂದು ಕುಟುಂಬವನ್ನ, ಮನೇಲಿ ಹೆಣ್ಮಕ್ಳಿಗೂ ಕೂಡ ಇರುತ್ತಲ್ವಾ, ನನ್ನ ಗಂಡನ ಮಕ್ಕಳನ್ನ ಚೆನ್ನಾಗ್ ನೋಡ್ಕೋಬೇಕಂತ, ಬೇಡಪ್ಪ ನಾನ್ ಯಾಕೆ ಮತ್ತೊಬ್ರಿಗೆ ಕೆಟ್ಟದ್ನ ಬಯಸ್ಲಿ, ರಾಯರ ಆಶೀರ್ವಾದ, ಪುಣ್ಯಾತ್ಮರ ಆಶೀರ್ವಾದ ಸಿಕ್ಕಿದೆ, ರಾಯರ್ ನೋಡ್ತಾ ಇದಾರೆ, ಇವೆಲ್ಲ ನಾನ್ ಮಾಡ್ಬಾರ್ದು. ಈ ಒಂದು ನಿಮ್ಮಲ್ಲಿ ಬರ್ತಾ ಇದೆ ಅಂತ ಅಂದಾಗ ಬರ್ಬೇಕು ಕೂಡ. ಈ ಭಯ ನಿಮ್ಮಲ್ಲಿ ಯಾವಾಗ ಶುರುವಾಗುತ್ತೋ, ಈ ಭಯ ಯಾವಾಗ ನಿಮ್ಮಲ್ಲಿ ಕಾಡೋಕ್ ಶುರುವಾಗುತ್ತೆ ನೋಡಿ, ಸತ್ಯವಾಗ್ಲೂ ಹೇಳ್ತೀನಿ, ರಾಯರ ಆಶೀರ್ವಾದವನ್ನ ಮಾಡ್ತಾರೆ. ತುಂಬಾ ಜನಕ್ಕೆ ಆಶೀರ್ವಾದ ಆದವ್ರಿಗೆ ಅನುಭವಗಳು ತುಂಬಾ ಆಗುತ್ತೆ. ಬೇಡಪ್ಪ, ಯಾರನ್ನೂ ಕೆಟ್ಟದಾಗ ನೋಡೋದು ಬೇಡ, ಕೆಟ್ಟದಾಗ ಮಾತಾಡೋದು ಬೇಡ, ಯಾರ ಬಗ್ಗೆ ಕೂಡ. ರಾಯರ್ ನೋಡ್ತಾ ಇದ್ದಾರೆ, ರಾಯರ್ ನೋಡ್ತಾ ಇದ್ದಾರೆ, ಪುಣ್ಯಾತ್ಮರು ನೋಡ್ತಾ ಇದ್ದಾರೆ. ರಾಯರ್ ನಮ್ಗೆ ಹೇಳಿಕೊಟ್ಟಿದ್ದೇನು, ನಾವು ಆರಾಮಾಗಿ ಒಳ್ಳೇದ್ನ ಬಯಸ್ಬೇಕು, ಸಾಧ್ಯವಾದ್ರೆ ಒಳ್ಳೇದ್ನ ಬಯಸ್ಬೇಕು ಹೊರತಾಗಿ ಕೆಟ್ಟದ್ನಂತೂ ಬಯಸ್ಬಾರ್ದು. ಯಾರಾದ್ರೂ ನಿಮಗೇನಾದ್ರೂ ಮಾತಾಡಿದ್ರೆ ಮಾತಾಡಿ, ಪರವಾಗಿಲ್ಲ. ನಾನ್ ಹೇಳುವಂತದ್ದೇನಂದ್ರೆ, ರಾಯರ್ನ ನಂಬಿ ಪೂಜಿಸ್ತಾ ಇದೀವಿ ಅಂತ ಅಂದಾಗ ಖಂಡಿತವಾಗ್ಲೂ ಕೂಡ ಸುಮ್ ಸುಮ್ನೆ ಯಾರ ಬಗ್ಗೆ ಕೂಡ ಮಾತಾಡೋದ್ ಬೇಡ, ಯಾರ ಬಗ್ಗೆ ಕೂಡ ಮಾತಾಡೋದ್ ಬೇಡ. ನಾವ್ ಏನಾದ್ರೂ ಒಂದ್ ತಪ್ಪು ಕೆಲ್ಸನ ಮಾಡ್ತಾ ಇರ್ಬೇಕಾದ್ರೆ ರಾಯರ್ನ ನೆನ್ಸ್ಕೋಬೇಕು. ಒಂದ್ ವೇಳೆ ತಪ್ಪು ಕೆಲಸವನ್ನ ಮಾಡ್ತಾ ಇದೀವಿ, ತಪ್ಪೆಜ್ಜನ ಇಡ್ತಾ ಇದೀವಿ ಅಂದ್ರೆ ಬೇಡಪ್ಪ, ರಾಯರ್ ನೋಡ್ತಾ ಇದ್ದಾರೆ, ರಾಯರ್ ನೋಡ್ತಾ ಇದ್ದಾರೆ. ಈ ಮಾತುಗಳು ಏನಪ್ಪಾ ಇವ್ನ್ ಹಿಂಗ್ ಹೇಳ್ತಾ ಇದ್ದಾನಂತ ಅನಿಸ್ತಾ ಇದೆ ಏನೋ, ಆದ್ರೆ ರಾಯರ್ ನೋಡ್ತಾ ಇದ್ದಾರೆ, ನಾನು ಏನೋ ಮಾಡ್ಬೇಕಾದ್ರೆ ರಾಯರ್ ನೋಡ್ತಾ ಇದಾರಂತ ನೀವು ಯಾವಾಗ ನೀವು ಸಂಪೂರ್ಣವಾಗಿ ಆ ನಂಬಿಕೆನ ಇಟ್ಕೊಂಡು ಆ ಭಯನ ನೀವು ತುಂಬ್ಕೋತಿರಲ್ಲ ಮನ್ಸಲ್ಲಿ, ಶ್ರೀ ರಾಯರು ನಿಮ್ಮನ್ನ ಎಷ್ಟು ಚೆನ್ನಾಗಿಡ್ತಾರೆ ಬದುಕಲ್ಲಿ ಅಂತ ಅಂದ್ರೆ ನೀವು ಊಹೆನೂ ಮಾಡಕ್ಕಾಗಲ್ಲ, ಊಹೆನೂ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿರ್ತೀರಾ. ನಾನು ಒಂದು ತುಂಬಾ ಒಂದು ಖುಷಿಯಿಂದ ಹೇಳ್ತೀನಿ, ಈ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ರು ಮನ್ಸಲ್ಲೂ ಕೂಡ ತುಂಬಾ ನೋವಿದೆ. ಆದ್ರೆ ತುಂಬಾ ನೋವಿದೆ ಅನ್ನೋದು ಎಷ್ಟು ಸತ್ಯನೋ ನಿಮ್ ಮನ್ಸು ಕೂಡ ಅಷ್ಟೇ ನಿಷ್ಕಲ್ಮಶವಾಗಿದೆ. ಇದನ್ನ ನಾನು ತುಂಬಾ ಹೆಮ್ಮೆ ಅಂತ ಹೇಳ್ತೀನಿ. ರಾಯರ್ ಇದ್ದಾರೆ ಅಂತ ಎಷ್ಟು ನಂಬ್ತೀನೋ, ಸುಮ್ನೆ ನಿಮ್ಮನ್ನ ಹೊಗಳ್ತಾ ಇಲ್ಲ ನಾನು, ನನಗ್ ಗೊತ್ತಿದೆ ನಿಮ್ಗಳ ಮನ್ಸು ನನಗೆ ಏನಂತ ಗೊತ್ತಿದೆ. ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನಾವು ತರೋಣ, ನಮ್ಮಲ್ಲಿ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಳೋಣ, ಬೇರೆಯವರಲ್ಲಿ ಬೇಡ, ನಮ್ಮಲ್ಲಿ ನಾವು ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನಮ್ಮ ಜೀವನದಲ್ಲಿ ಶ್ರೀ ರಾಯರು ಬದಲಾವಣೆನ ತರ್ತಾರೆ. ಅಷ್ಟು ನಿಷ್ಕಲ್ಮಶ ಮನ್ಸಿಟ್ಕೊಂಡು ರಾಯರನ್ನ ಪೂಜಿಸ್ತಾ ಇದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಕೈ ಬಿಡೋದಿಲ್ಲ. ಆದ್ರೆ ಈ ಕೆಲವೊಂದು ಭಯಗಳು, ಏನಾದ್ರೂ ತಪ್ಪು ಕೆಲಸ ಮಾಡ್ಬೇಕಾದ್ರೆ, ಯಾರನ್ನಾದ್ರೂ ನಾವು ಅಕ್ಕಪಕ್ಕದವ್ರನ್ನು ಕೂಡ ಕೆಟ್ಟದಾಗಿ ನೋಡ್ಬೇಕಾದ್ರೆ, ಬೇರೆ ರೀತಿ ಏನೋ ನೋಡ್ಬೇಕಾದ್ರೆ, ಅವೆಲ್ಲವೂ ಕೂಡ ರಾಯರ್ ನೋಡ್ತಾ ಇದ್ದಾರೆ, ನಾನು ಇದನ್ನ ಮಾಡ್ಬಾರ್ದಪ್ಪ, ಇದು ತಪ್ಪು, ಇದು ಮೋಸ, ಇದು ಬೇಡ ಅಂತ ನಾವ್ ಅನ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಕೂಡ ರಾಯರ್ ಒಳ್ಳೇದ್ ಮಾಡ್ತಾರೆ. ಇದು ಸತ್ಯ, ಸುಮ್ನೆ ಹೇಳ್ತಾ ಇಲ್ಲ ನಾನು, ಸತ್ಯವಾಗ್ಲೂ ಹೇಳ್ತಾ ಇದೀನಿ, ರಾಯರ್ ಒಳ್ಳೇದ್ ಮಾಡೇ ಮಾಡ್ತಾರೆ, ಕೈ ಅಂತೂ ಬಿಡೋಕ್ ಸಾಧ್ಯನೇ ಇಲ್ಲ. ಆದ್ರೆ ನಮ್ಗೆ ನಂಬಿಕೆ ಇರ್ಬೇಕು, ರಾಯರಿದ್ದಾರೆ ನಮ್ಗೆ ಒಳ್ಳೇದ್ ಮಾಡ್ತಾರೆ ಅನ್ನುವಂತ ನಂಬಿಕೆ ಇಟ್ಕೊಂಡು ನಾವು ಪೂಜಿಸಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೇದ್ ಮಾಡ್ತಾರೆ. ಗೊತ್ತಿಲ್ದಿರೋ ವಯಸ್ಸಲ್ಲಿ ಮಾಡಿರ್ತೀವಿ, ಗೊತ್ತಿಲ್ದಿರೋ ಸಮಯದಲ್ಲಿ ಮಾಡಿರ್ತೀವಿ, ಈಗ್ಲೂ ಕೂಡ ಗೊತ್ತಿಲ್ಲದೆ ಕೆಲವೊಂದ್ ತಪ್ಪುಗಳನ್ನ ಮಾಡ್ಬಿಡ್ತೀವಿ. ಆದ್ರೆ ರಾಯರಲ್ಲಿ ಕ್ಷಮೆ ಕೇಳಿ ಮುಂದೆ ನಡೆದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತೆ. ಆದ್ರೆ ಮಾಡಿ ತಪ್ಪನೆ ಪದೇ ಪದೇ ಮಾಡ್ತಾ ಹೋಗ್ಬಾರ್ದು. ಮಾಡಿ ತಪ್ಪನೆ ಇವಾಗೇನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ ದೇವ್ರೆ ಕ್ಷಮೆ ಕೊಡು ಅಂತ ಕೇಳ್ಬಿಟ್ಟು ಮತ್ತೊಮ್ಮೆ ತಪ್ಪು ಮಾಡುವಂತದಲ್ಲ. ಮತ್ತೊಮ್ಮೆ ತಪ್ಪು ಮಾಡ್ಬೇಕಾದ್ರೂ ರಾಯರಿದ್ದಾರೆ, ನೋಡ್ತಾ ಇದಾರೆ, ಇವನ್ ನಾನ್ ಮಾಡ್ಬಾರ್ದು, ಏನನ್ನ ಮಾಡ್ಬೇಕು ಏನನ್ನ ಮಾಡ್ಬಾರ್ದು ಅನ್ನೋದು ಸ್ವತಃ ನಮ್ಮನ್ನ ನಾವು ತಿದ್ಕೊಂಡ್ರೆ ನಮ್ಮ ಬದುಕಲ್ಲಿರುವಂತಹ ಕಷ್ಟಗಳನ್ನ ರಾಯರೇ ತಿದ್ದುತ್ತಾರೆ. ತುಂಬಾ ಒಂದು ಬದಲಾವಣೆ ಅಂದ್ರೆ ಎಷ್ಟು ಚೆನ್ನಾಗಿ ಬದಲಾವಣೆ ತರ್ತಾರಂತ ಅಂದ್ರೆ ನಿಮ್ಗೆ ಆ ಕ್ಷಣ ಅನ್ಸ್ಬಿಡುತ್ತಪ್ಪ, ನನ್ನ ಕುಟುಂಬದಲ್ಲಿ ಒಬ್ರು ದೊಡ್ಡವರು ರಾಯರಿದ್ದಾರೆ, ರಾಯರಂತ ಪುಣ್ಯಾತ್ಮರು ನನಗೆ ಸಿಕ್ಕಿದಾರಲ್ಲ, ಸಾಕಪ್ಪ ಅಪ್ಪ, ನನ್ನ ಜನ್ಮ ಪಾವನ ಆಯ್ತು, ರಾಯರನ್ನ ಪೂಜಿಸ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು ನಮ್ಮ ಮನ್ಸಲ್ಲಿ ತಾನಾಗ್ ತಾನೇ ಬಂದ್ಬಿಡುತ್ತೆ. ಈ ಕೆಲವೊಂದು ಮಾತುಗಳನ್ನ ಹೇಳ್ಬೇಕಂತ ಅನಿಸ್ತು, ಹೇಳಿದ್ರಲ್ಲಿ ತಪ್ಪನ್ಸಿದ್ರೆ ಕ್ಷಮೆ ಇರ್ಲಿ. ನಾನ್ ಹೇಳುವಂತದ್ದೊಂದೇ, ನನ್ನ ಪ್ರೀತಿಯ ಕುಟುಂಬ ನೀವು, ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಯಾರೇ ಆಗಿರ್ಲಿ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ರಾಯರ್ನ ನಂಬಿದೀವಂತ ಅಂದ್ರೆ ರಾಯರಿಗೆ ಯಾವುದೇ ರೀತಿಯ ಭೇದ ಭಾವ, ಜಾತಿ ಭೇದ ಭಾವ ಏನೂ ಇಲ್ಲ, ಖಂಡಿತವಾಗ್ಲೂ ಕೂಡ ಒಳ್ಳೇದ್ನ ಮಾಡೇ ಮಾಡ್ತಾರೆ. ಸರಿನಾ? ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.